ಪ್ರಜ್ವಲ್ ಬಂಧನ ಆಗಿರುವಂತದ್ದು ಈಗಾಗಲೇ ಹೇಗೆಲ್ಲ ತನಿಖೆ ನಡೆಯುತ್ತೆ ಅನ್ನೋದು ನೋಡ್ಬೇಕಾಗಿದೆ. 5 ಸ್ಟೆಪ್ಗಳಲ್ಲಿ ಈಗಾಗಲೇ ತನಿಖೆಯನ್ನ ನಡೆಸಲು ಕೂಡ SIT team ಸಜ್ಜಾಗಿದೆ. ಇಷ್ಟು ದಿನ ಆಗಿದ್ದು ಪ್ರಾಥಮಿಕ ತನಿಖೆ ಮಾತ್ರ ಅಷ್ಟೇ. ಇನ್ನು ಮುಂದೆ ಶುರುವಾಗಲಿದೆ ಅಸಲಿ ತನಿಖೆ. ತನಿಖೆ ಹೇಗಿರುತ್ತೆ, ಯಾವ್ಯಾವ ಆಯಾಮಗಳಲ್ಲಿ ತನಿಖೆ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಪ್ರಜ್ವಲ್ ರೇವಣ್ಣ ಬಂಧನದ ಬೆನ್ನಲ್ಲೇ ತನಿಖೆಯನ್ನ ಶುರು ಮಾಡಿದ್ದಾರೆ ಈಗಾಗಲೇ.
SIT team ಸಜ್ಜಾಗಿದೆ ಅಂತೆ. ಪ್ರಜ್ವಲ್ ಬಂಧನ ಆಗಿದೆ, ಹೇಗೆಲ್ಲ ತನಿಖೆ ನಡೆಯುತ್ತೆ ಅನ್ನೋ ಪ್ರಶ್ನೆ ಇದೆ. 5 ಸ್ಟೆಪ್ಗಳಲ್ಲಿ, 5 ಹಂತಗಳಲ್ಲಿ ತನಿಖೆ ಮಾಡೋದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ತನ್ನ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಇಷ್ಟು ದಿನ ಪ್ರಾಥಮಿಕ ತನಿಖೆಯನ್ನು ಮಾಡಿದ್ದಾರೆ, ಪ್ರಾಥಮಿಕ ತನಿಖೆ ಆಗಿದೆ. 5 ಹಂತಗಳಲ್ಲಿ ಈ ವಿಚಾರಣೆ ತನಿಖೆ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಯಾವ ಯಾವ ಹಂತಗಳು, ಹಾಗಾದ್ರೆ ಏನೆಲ್ಲ ಆಗ್ಬೋದು? ತನಿಖೆ ಹಂತ 1, ಮೆಡಿಕಲ್ ಟೆಸ್ಟ್ ಮಾಡಿಸಿ ಪ್ರಾಥಮಿಕ ಹಂತದ ಹೇಳಿಕೆಗಳನ್ನ ಸಂಗ್ರಹ ಮಾಡ್ತಾರೆ. ಮೆಡಿಕಲ್ ಟೆಸ್ಟ್ ಆಗಬೇಕು. ನಾನು ಅವಾಗಲೇ ಹೇಳ್ತಾ ಇದ್ದೆ, ವೀರ್ಯ ಬೇರೆ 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 ಎಲ್ಲ ಮೆಡಿಕಲ್ ಟೆಸ್ಟ್ ಆದ್ಮೇಲೆ ಅದರ ಬರುವಂತ ರಿಪೋರ್ಟ್ ಏನು ಹೇಳುತ್ತೆ ಅದಾದ್ಮೇಲೆ ಆರೋಪಿ ಪ್ರಜ್ವಲ್ ರೇವಣ್ಣ ಅವರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ತಾರೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಜಡ್ಜ್ ಮುಂದೆ ವಿಚಾರಣೆ ಮಾಡಬೇಕು, ನಮ್ಮ ಕಸ್ಟಡಿ ಕೊಡಿ ಅಂತ SIT ಅವರು ಕೇಳ್ತಾರೆ. ಮೊದಲು ಆರೋಪಿ ಹೇಳಿಕೆಯ ಸಂಗ್ರಹವನ್ನ ಮಾಡಿ ಸ್ಥಳ ಮಹಜರು ಕಾರ್ಯ ಆಗುತ್ತೆ. ಸ್ಥಳ ಮಹಜರ್ ಅಂದ್ರೆ ಹೇಗಾಯ್ತು, ಏನು ಎತ್ತ ಅಂತ, ಎಲ್ಲಿ ಘಟನೆ ಆಗಿದೆ. ವಿಚಾರಣೆ ವೇಳೆ ಪ್ರಜ್ವಲ್ ರೇವಣ್ಣ ಉಲ್ಟಾ ಹೇಳೋ ಸಾಧ್ಯತೆ ಇದೆ, ಉಲ್ಟಾ ಹೊಡೆಯೋ ಸಾಧ್ಯತೆ ಇದೆ. ರೇಪ್ ಮಾಡಿಲ್ಲ ಅಂತ ಕೋರ್ಟ್ಗೆ ಪ್ರಜ್ವಲ್ ಅಫಿಡವಿಟ್ ಅನ್ನು ಸಲ್ಲಿಕೆ ಮಾಡಬಹುದು. ಈ ಪ್ರಕರಣ ಬಂದಾಗ, ಅಂದ್ರೆ ಈ ಆಯಾಮದಲ್ಲಿ ಬಂದಾಗ ಆ ತನಿಖೆ ಕೂಡ ಆಗುತ್ತೆ. ತನಿಖೆ ಹಂತ 2, ಸಂತ್ರಸ್ತೆಯಿಂದ ಆರೋಪಿ ಗುರುತು ಪತ್ತೆ ಪ್ರಕ್ರಿಯೆ ಆಗುತ್ತೆ. ಸಂತ್ರಸ್ತೆಯರು ಹೇಳಿಕೆ ಕೊಟ್ಟಿದಾರಲ್ಲ, ಈ ಆರೋಪಿ ಇವನೇನಾ ಅಥವಾ ಬೇರೆಯವರ, ಆ ಪ್ರಕ್ರಿಯೆ ಕೂಡ ಆಗಿತ್ತೆ. ಮುಖಾಮುಖಿಯಾಗಿ ನಿಲ್ಲಿಸ್ತಾರೆ ಪ್ರಜ್ವಲ್ ಮತ್ತು ಈ 2 ಮಂದಿ ಏನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರನ್ನ ಎದುರು ಬದುರು ನಿಲ್ಲಿಸಿ ವಿಚಾರಣೆ ಆಗುತ್ತೆ. ಪ್ರಜ್ವಲ್ ರೇವಣ್ಣ ಅವರನ್ನು ತೋರಿಸಿ ಇವರೇನಾ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಇಡ್ತಾರೆ. ಮೂರನೇ ಹಂತ ಹೇಗೆ, ಸಿಕ್ಕಿರೋ ದಾಖಲೆಯನ್ನು ಮುಂದಿಟ್ಟು ಅಸಲಿ ವಿಚಾರಣೆ ಮಾಡ್ತಾರೆ. ಈಗಾಗಲೇ ಏನ್ ಸಾಕ್ಷಿಗಳು ಸಿಕ್ಕಿದೆಯಲ್ಲ ಅದನ್ನಿಟ್ಟು ಈಗಾಗಲೇ ಸ್ಥಳ ಮಹಜರು ಪ್ರಕ್ರಿಯೆಯನ್ನು ನಡೆಸಿದ್ದಾರೆ SIT ಅವರು ವಿವಿಧ ಹಂತಗಳಲ್ಲಿ. ಸಂತ್ರಸ್ತೆಯನ್ನ ಕರೆದುಕೊಂಡು ಹೋಗಿದ್ರು ಹೊಳೆ ನರಸೀಪುರದ ಪ್ರಜ್ವಲ್ ರೇವಣ್ಣ ಅವರ ನಿವಾಸಕ್ಕೆ. ಸ್ಥಳ ಮಹಜರ್ ಆಗಿದೆ ಆಲ್ರೆಡಿ. ಹೊಳೆ ನರಸೀಪುರ ಮನೆ ಸೇರಿ ತೋಟದ ಮನೆಗಳು ವಿವಿಧ ಕಡೆಗಳಲ್ಲಿ ಮಹಜರ್ ಮಾಡಿದ್ದಾರೆ. ಅದರ ತನಿಖೆಯು ಕೂಡ ಮುಂದುವರಿಯುತ್ತೆ. ಸಂಸದರ ಮನೆಯಲ್ಲಿ ಹಾಸಿಗೆ, ದಿಂಬು, ಬೆಡ್ಶೀಟ್ ಅನ್ನು ವಶಕ್ಕೆ ತೆಗೆದುಕೊಂಡು ಅದನ್ನು ಕೂಡ ತನಿಖೆಯ ಹಂತವಾಗಿ ನೋಡ್ತಾರೆ. ಅಂದ್ರೆ ತನಿಖೆಯ ಭಾಗವಾಗಿ ಅವುಗಳನ್ನು ನೋಡ್ತಾರೆ. ವಶಕ್ಕೆ ಪಡೆದ ವಸ್ತುಗಳಲ್ಲಿ ಸಿಕ್ಕಿರುವಂತಹ ಸಿಗುವಂತಹ ಸಾಕ್ಷ್ಯವನ್ನು ಆಧರಿಸಿ ವಿಚಾರಣೆ ಮಾಡ್ತಾರೆ. ಒಂದಿಷ್ಟು ಎವಿಡೆನ್ಸ್ ಕೂಡ ಸಿಕ್ಕಿದೆ.
ನಾಲ್ಕನೇ ಹಂತ, ಪ್ರಜ್ವಲ್ ರೇವಣ್ಣ ಅವರ ಮೊಬೈಲ್ ಅನ್ನು ವಶಕ್ಕೆ ತೆಗೆದುಕೊಂಡು ಪರಿಶೀಲನೆ ಮಾಡ್ತಾರೆ. ಇದು ಮೇಜರ್. ಪ್ರಜ್ವಲ್ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಆಗಿರುವಂತಹ ಮಾಹಿತಿ ಇದೆ. ಅವರದ್ದೇ ಮೊಬೈಲ್ನಲ್ಲಿ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿದ್ದಾರೆ ಅಂತ. ಪ್ರಜ್ವಲ್ ಮೊಬೈಲ್ ಪ್ರೈಮ್ ಎವಿಡೆನ್ಸ್ ಆಗಿ ಪರಿಗಣನೆ ಆಗುತ್ತೆ. ನಾನು ಅವಾಗಲೇ ಹೇಳ್ತಾ ಇದ್ದೆ, ಭಾರಿ ಮಹತ್ವದ ಎವಿಡೆನ್ಸ್ ಇದು. ಅಂದರೆ ಅದೇ ಮೊಬೈಲಲ್ಲಿ ವಿಡಿಯೋ ಮಾಡಿದ್ರೆ ಆ ವಿಡಿಯೋ ಹೇಗೆ ಹೋಯ್ತು ಏನು ಎಲ್ಲ ಪ್ರಶ್ನೆಗೆ ಉತ್ತರ ಬೇಕಲ್ಲ, ಮಹತ್ವದ ಎವಿಡೆನ್ಸ್ ಇದು. ಪ್ರಜ್ವಲ್ ಮೊಬೈಲ್ನಲ್ಲೇ ವಿಡಿಯೋ ರೆಕಾರ್ಡ್ ಆಗಿರುವಂತಹ ಮಾಹಿತಿ ಕೂಡ SIT ಅವರಿಗೆ ಸದ್ಯಕ್ಕೆ ಸಿಕ್ಕಿದೆ. ಪ್ರಜ್ವಲ್ ಮೊಬೈಲ್ ಪ್ರೈಮ್ ಎವಿಡೆನ್ಸ್ ಆಗಿ ಅದನ್ನ ಪರಿಗಣನೆ ಮಾಡ್ತಾರೆ. ಮಹತ್ವದ ದಾಖಲೆ, ಮಹತ್ವದ ಸಾಕ್ಷ್ಯ ಅಂತ ಅದನ್ನ ಪರಿಗಣನೆ ಮಾಡಿ ವಿಡಿಯೋ ಯಾಕೆ ರೆಕಾರ್ಡ್ ಆಯಿತು, ವಿಡಿಯೋ ಮಾಡಿದ್ದು ನೀವೇನಾ ಅಥವಾ ಬೇರೆನಾ, ಎಲ್ಲ ಪ್ರಶ್ನೆಗಳಿಗೂ ಮೊಬೈಲ್ನ ಫಾರ್ಮೆಟ್ ಮಾಡಿದ್ರೆ ರಿಟ್ರೈವ್ಗೆ ಕಳಿಸುವಂಥ ವ್ಯವಸ್ಥೆಯನ್ನು ಕೂಡ SIT ಅವರು ಮಾಡಿಕೊಂಡಿದ್ದಾರೆ. FSL ವಿಧಿ ವಿಜ್ಞಾನ ಪರೀಕ್ಷೆ ಲ್ಯಾಬ್ನಲ್ಲಿ ಮೊಬೈಲ್ ರಿಟ್ರೀವ್ ಆಗುತ್ತೆ. ಒಂದು ವೇಳೆ ಡಿಲೀಟ್ ಆಗಿದ್ರೆ, ಒಂದು ವೇಳೆ ಅವುಗಳು ಕಳೆದು ಹೋಗಿದ್ರೆ ಎಲ್ಲವೂ ಕೂಡ ವಾಪಸ್ ಸಿಗುತ್ತೆ. ಪ್ರಜ್ವಲ್ ರೇವಣ್ಣ ಮೊಬೈಲ್ ವಶಕ್ಕೆ ಪಡೆದು ಪರಿಶೀಲನೆ ಮಾಡ್ತಾರೆ ನಾಲ್ಕನೇ ಹಂತದಲ್ಲಿ. ಪ್ರಜ್ವಲ್ನ ಮೊಬೈಲ್ನಲ್ಲೇ ವಿಡಿಯೋ ರೆಕಾರ್ಡ್ ಆಗಿರುವಂಥ ಮಾಹಿತಿ ಕೂಡ SIT ಅವರಿಗಿದೆ. ಹೀಗಾಗಿ ಆ ಮೊಬೈಲ್ ಎವಿಡೆನ್ಸನ್ನು ಮುಖ್ಯವಾಗಿಟ್ಟುಕೊಂಡು ಅವರೆಲ್ಲರೂ ಕೂಡ ಅಂದರೆ ಆ ತನಿಖೆಯನ್ನು ಮಾಡ್ತಾರೆ. ಮೊಬೈಲ್ ಎವಿಡೆನ್ಸ್ ಭಾರಿ ಮಹತ್ವದ ಎವಿಡೆನ್ಸ್. ಅಂದರೆ ಅದು ಪ್ರಜ್ವಲ್ ರೇವಣ್ಣ ಅವರು ಈಗ ಬರ್ತಾ ಇರುವಂಥ ಮಾಹಿತಿ ಪ್ರಕಾರ ಅವರು ವಿದೇಶದಲ್ಲಿ ಬಿಟ್ಟು ಬಂದಿದ್ದಾರೆ, ಅಥವಾ ಅವ್ರ ಕಡೆಯೇ ಇದೆಯೋ ಅಥವಾ ಇಲ್ಲೇ ಬಿಟ್ಟು ಹೋಗಿದ್ರೋ, ಅದು ಕೂಡ ಪತ್ತೆ ಹಚ್ಚಬೇಕು ಅದನ್ನು ಮೊಬೈಲ್ ಎಲ್ಲಿದೆ ಏನು ಎತ್ತ ಅಂತ. ಇನ್ನು ಐದನೇ ಹಂತ, ಪ್ರಜ್ವಲ್ ನಾನು ತಪ್ಪು ಮಾಡಿಲ್ಲ ಅಂತ ಅಫಿಡವಿಟ್ ಅನ್ನು ಕೊಡ್ಬೋದು. ನಾನು ತಪ್ಪು ಮಾಡಿಲ್ಲ, ನನ್ನ ವಿರುದ್ಧ ಷಡ್ಯಂತ್ರ ಆಗಿದೆ ಅಂತ. ಒಂದು ವೇಳೆ ಈ ತಪ್ಪು ಮಾಡಿಲ್ಲ ಅನ್ನೋದಾದರೆ ಪುರುಷತ್ವ ಪರೀಕ್ಷೆ ಆಗುತ್ತೆ. ಅಂದರೆ ಲೈಂಗಿಕ ಕ್ರಿಯೆಯನ್ನ ಮಾಡುವಂತಹ ಶಕ್ತಿ ಸಾಮರ್ಥ್ಯ ಈ ವ್ಯಕ್ತಿಗೆ ಇದೆಯೋ ಇಲ್ಲವೋ ಅನ್ನೋದನ್ನ ಪುರುಷತ್ವ ಪರೀಕ್ಷೆದ ಮೂಲಕ ಪರೀಕ್ಷೆ ಮಾಡ್ತಾರೆ. ಪ್ರಜ್ವಲ್ ಈ ರೀತಿ ಅಫಿಡವಿಟ್ ನೀಡಿದ್ರೆ ಪುರುಷತ್ವ ಪರೀಕ್ಷೆಯನ್ನ ಮಾಡ್ತಾರೆ. ನಾನು ಹೇಳ್ದಂಗೆ ಪ್ರಜ್ವಲ್ ನಾನು ತಪ್ಪು ಮಾಡಿಲ್ಲ ಅಂತ ಅಫಿಡವಿಟ್ ಅನ್ನು ಕೊಡಬಹುದು. ಒಂದು ವೇಳೆ ಈ ಅಫಿಡವಿಟ್ ಅನ್ನು ಕೊಟ್ಟರೆ ಆ ಸಾಮರ್ಥ್ಯ ಇದೆಯೇ ಇಲ್ಲೋ, ಈ ಕ್ರಿಯೆಯನ್ನು ಮಾಡೋದಕ್ಕೆ ಶಕ್ತಿ ಸಾಮರ್ಥ್ಯ ಆ ವ್ಯಕ್ತಿ ಹತ್ರ ಇದೆಯೇ ಇಲ್ಲವೋ ಅಂತ ಪರೀಕ್ಷೆ ಮಾಡೋದಕ್ಕೆ ಪುರುಷತ್ವ ಪರೀಕ್ಷೆಯನ್ನ ಮಾಡ್ತಾರೆ. ಒಟ್ಟು 5 ಹಂತದಲ್ಲಿ 5 ಆಯಾಮಗಳಲ್ಲಿ ತನಿಖೆ ಆಗುತ್ತೆ ಪ್ರಜ್ವಲ್ ರೇವಣ್ಣ ಅವರ ಈ ಪ್ರಕರಣ. 3 ಪ್ರಕರಣ, ಒಂದು ಲೈಂಗಿಕ ದೌರ್ಜನ್ಯ, 2 ಅತ್ಯಾಚಾರ ಪ್ರಕರಣ.